ರಾಜ್ಯ ಬಿಜೆಪಿಯಲ್ಲಿ ಬೆಂಕಿಯನ್ನ ಹಚ್ಚಿ ದೆಹಲಿಗೆ ಹೊರಟಿದ್ದಾರೆ ಯತ್ನಾಳ್. ವಿಜಯೇಂದ್ರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಶಾಸಕ ಯತ್ನಾಳ್ ಸರದಿ ಶುರುವಾಗಿದೆ. ಇಂದು ದೆಹಲಿಗೆ basangouda patil yatnal ವಿಸಿಟ್ ಅನ್ನ ಕೊಡ್ತಿದ್ದಾರೆ. high command ನಾಯಕರನ್ನ ಭೇಟಿಯಾಗಲಿದ್ದಾರೆ ಯತ್ನಾಳ್. ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೂರನ್ನ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ತಮ್ಮ ಹೇಳಿಕೆಗಳಿಗೂ ಕೂಡ ಸ್ಪಷ್ಟನೆಯನ್ನ ನೀಡಲಿದ್ದಾರೆ ಶಾಸಕ ಯತ್ನಾಳ್. ಯತ್ನಾಳ್ ವಿರುದ್ಧ high command ಗೆ ವಿಜಯೇಂದ್ರ ದೂರನ್ನ ಕೊಟ್ಟಿದ್ರು. ಆ ದೂರಿನ ಬಗ್ಗೆಯೂ ಕೂಡ ಸ್ಪಷ್ಟನೆಯನ್ನ ನೀಡಲಿದ್ದಾರೆ ಶಾಸಕ ಯತ್ನಾಳ್. ಅಲ್ಲದೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿಯೋ ಸಾಧ್ಯತೆಯೂ ಕೂಡ ಇದೆ ತಮ್ಮ ವಿಸಿಟ್ ಅಲ್ಲಿ. ವಿಜಯೇಂದ್ರ ಬದಲಾವಣೆಯ ಹಠವನ್ನ ಹಿಡಿದಿದ್ದಾರೆ ಯತ್ನಾಳ್ ರೆಬಲ್ ಟೀಮ್. ತೀವ್ರ ಕುತೂಹಲ ಕೆರಳಿಸಿದೆ ಶಾಸಕ basangouda patil yatnal ನಡೆ. ಇನ್ನು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸಮರವನ್ನೇ ಸಾರಿದ್ರು yatnal and rebel team. BYV ವಿರುದ್ಧ ದಿನ ಬೆಳಗಾದ್ರೆ ಸಾಕು ವಾಗ್ದಾಳಿಯನ್ನ ನಡೆಸ್ತಿದ್ದಾರೆ ಯತ್ನಾಳ್. ಪಕ್ಷದ ಆದೇಶದ ವಿರುದ್ಧವಾಗಿ ವಕ್ಫ್ ಹೋರಾಟವನ್ನ ನಡೆಸ್ತಿರುವಂತಹ ಯತ್ನಾಳ್. ಇನ್ನು ಪ್ರತ್ಯೇಕವಾಗಿ ತಮ್ಮ ತಂಡದೊಂದಿಗೆ ಹೋರಾಟವನ್ನ ನಡೆಸ್ತಿರುವಂತಹ ಯತ್ನಾಳ್ ಈಗ ದೆಹಲಿಗೆ ತೆರಳುತ್ತಿದ್ದಾರೆ. ಇದೆಲ್ಲದರ ಮಧ್ಯೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ ಯತ್ನಾಳ್ ದೆಹಲಿಯ ವಿಸಿಟ್. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಿಸಿ ಜೋರಾಗಿಬಿಟ್ಟಿದೆ. ಇವೆಲ್ಲದರ ನಡುವೆ ರಾಜ್ಯ ಬಿಜೆಪಿಯ ಬೆಂಕಿಯನ್ನ ಹಚ್ಚಿ ದೆಹಲಿಗೆ ಹೊರಟಿದ್ದಾರೆ ಯತ್ನಾಳ್ ಅವರು. ವಿಜಯೇಂದ್ರ ಅವರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಶಾಸಕ ಯತ್ನಾಳ್ ಇವತ್ತು ದೆಹಲಿಗೆ ವಿಸಿಟ್ ಅನ್ನ ಕೊಡ್ತಿದ್ದಾರೆ. ಇನ್ನು ದೆಹಲಿಗೆ ಈ ವಿಸಿಟ್ ಏನಿದೆಯಲ್ಲ ತೀವ್ರ ಕುತೂಹಲವನ್ನ ಕೆರಳಿಸ್ಬಿಟ್ಟಿದೆ. ಒಂದು ಕಡೆಯಲ್ಲಿ high command ನಾಯಕರನ್ನ ಭೇಟಿಯಾಗ್ತಾರೆ ಯತ್ನಾಳ್. ಇದರ ಜೊತೆಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೂರನ್ನ ನೀಡುವಂತಹ ಸಾಧ್ಯತೆ ಇದೆ. ವಕ್ಫ್ ವಿಚಾರವಾಗಿ ಪ್ರತ್ಯೇಕವಾಗಿ ಹೋರಾಟಕ್ಕೆ ಇಳಿದಂತವರು ರಾಜ್ಯದ ಬಿಜೆಪಿಯ ರೆಬಲ್ ಟೀಮ್. ಯತ್ನಾಳ್ ಅವರ ನೇತೃತ್ವದಲ್ಲಿ ಬಿಜೆಪಿಯ ಶಾಸಕರು, ನಾಯಕರು ಪ್ರತ್ಯೇಕವಾಗಿ ಹೋರಾಟವನ್ನ ಮಾಡ್ತಿದ್ರು. ಇದಕ್ಕೆ ಬಿಜೆಪಿಯ ಪಕ್ಷದ ಒಪ್ಪಿಗೆ ಇಲ್ಲದಿದ್ರೂ ಕೂಡ ವಾಕ್ಸಮರವನ್ನ ಮಾಡ್ತಾ ಇದ್ರು. ಸ್ವಪಕ್ಷದ ವಿರುದ್ಧವಾಗಿನೇ ನಿಗಿ ನಿಗಿ ಕೆಂಡವಾಗಿದ್ರು. ಇದೇ ವಿಚಾರವಾಗಿ ಯತ್ನಾಳ್ ವಿರುದ್ಧ ದೂರನ್ನ ಕೂಡ ಕೊಟ್ಟಿದ್ರು BY Vijayendra ಅವರು. ಈಗ ದೆಹಲಿಗೆ ವಿಸಿಟ್ ಅನ್ನ ಕೊಡ್ತಿದ್ದಾರೆ. ಆ ದೂರಿನ ಬಗ್ಗೆಯೂ ಕೂಡ ಏನೇನ್ ದೂರು ಕೊಟ್ಟಿದ್ದಾರಲ್ಲ ವಿಜಯೇಂದ್ರ ಅವರು, ಇದರ ಕುರಿತಂತೆ ಸ್ಪಷ್ಟನೆಯನ್ನ ನೀಡುವಂತ ಸಾಧ್ಯತೆ ಕೂಡ ಇದೆ. ಅದರ ಜೊತೆಯಲ್ಲಿ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಬದಲಿಸುವಂತೆ ಪಟ್ಟು ಹಿಡಿಯುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಿಜಯೇಂದ್ರ ಬದಲಾವಣೆಯ ಹಠವನ್ನ ಹಿಡಿಬಹುದು ಯತ್ನಾಳ್ ಅಂಡ್ ಟೀಮ್. ಹೀಗಾಗಿನೇ ತೀವ್ರ ಕುತೂಹಲ ಕೆರಳಿಸಿದೆ ಶಾಸಕ ಬಸನಗೌಡ ಪಾಟೀಲ್ ಅವರ ನಡೆ. ಮತ್ತೊಂದೆಡೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸಮರವನ್ನೇ ಸಾರ್ತಾ ಇದ್ರು. ಏಕವಚನದಲ್ಲಿ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ಫುಲ್ ಗರಂ ಆಗಿ ತಮ್ಮದೇ ಆದಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು. ದಿನ ಬೆಳಗಾದ್ರೆ ಒಂದಲ್ಲ ಒಂದು ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ಇವೆಲ್ಲದರ ನಡುವೆ yatnal ದೆಹಲಿಯ ಭೇಟಿ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಪಕ್ಷದ ಆದೇಶದ ವಿರುದ್ಧವಾಗಿಯೂ ಕೂಡ ವಕ್ಫ್ ಹೋರಾಟವನ್ನ ನಡೆಸ್ತಿದ್ದಾರೆ yatnal. ಪ್ರತ್ಯೇಕವಾಗಿ ತಮ್ಮ ತಂಡದೊಂದಿಗೆ ಹೋರಾಟವನ್ನ ನಡೆಸ್ತಿರುವಂತ yatnal ಇವೆಲ್ಲದರ ನಡುವೆ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ನೋಡಿ yatnal ಅವರ ದೆಹಲಿ ವಿಸಿಟ್. ರಾಜ್ಯ ಬಿಜೆಪಿಯಲ್ಲಿ ಬೆಂಕಿಯನ್ನ ಹಚ್ಚಿ ದೆಹಲಿಗೆ ಹೊರಟಿದ್ದಾರೆ yatnal. ವಿಜಯೇಂದ್ರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಶಾಸಕ yatnal ಸರದಿ ಶುರುವಾಗಿದೆ. ಇಂದು ದೆಹಲಿಗೆ basangouda patil yatnal ವಿಸಿಟ್ ಅನ್ನ ಕೊಡ್ತಿದ್ದಾರೆ. high command ನಾಯಕರನ್ನ ಭೇಟಿಯಾಗಲಿದ್ದಾರೆ yatnal. ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೂರನ್ನ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ತಮ್ಮ ಹೇಳಿಕೆಗಳಿಗೂ ಕೂಡ ಸ್ಪಷ್ಟನೆಯನ್ನ ನೀಡಲಿದ್ದಾರೆ ಶಾಸಕ yatnal. yatnal ವಿರುದ್ಧ high command ಗೆ ವಿಜಯೇಂದ್ರ ದೂರನ್ನ ಕೊಟ್ಟಿದ್ರು. ಆ ದೂರಿನ ಬಗ್ಗೆಯೂ ಕೂಡ ಸ್ಪಷ್ಟನೆಯನ್ನ ನೀಡಲಿದ್ದಾರೆ ಶಾಸಕ yatnal.